ಬೇವರ್ಸಿಗಳು, ಹಳೆ ಬೇವರ್ಸಿಗಳು ಅದ ಇದ್ದಾಗ ಸಿಂಗರಕ್ಕ ನಿನ್ನ ಹಾಲು ಬಾಳ ಮಂದಾಗಿರ್ತಾವು, ಒಟ್ಟ ನೀರ ಹಾಕಂಗಿಲ್ಲ, ಹಂಗ ಹಿಂಗ ಅಂತೇಳಿ ನನ್ನ ಪೂಷ್ ಹೊಡೆದ ಮೊಸರು ಹಾಲು ತಗೊಂಡಾಕರಿ ಪಿಂಡ್ರಿ ಮಕ್ಳು. ರೊಕ್ಕ ಕೊಡ್ಬೇಕಿಲ್ರಿ? ಕೇಳಾಕ ಹೋದ್ರ ನಿಶಾದಾಗ ಜಗಳಕ್ಕ ಬರ್ತಾವು. ಇನ್ನು ಮುಂದೆ ಯಾವ ನನ್ ಮಗರ ಬರ್ಲಿ, ಮಾರ್ ಕೆತ್ತಂಗ್ ಬಡ್ದ ಕಳಿಸ್ತೀನಿ, ಬಿಡದೇ ಇಲ್ಲ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹರಿದ ಪ್ಯಾಶನ್ನ ಹಳ್ಳಿ ಹುಡುಗರಿಗಷ್ಟೇ ಅಲ್ಲ ಮಾಡಿದ ಕಣ್ಣು ಕಣ್ಣ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹರಿದ ಪ್ಯಾಶನ್ನ ಹಳೆಯದ ಹುಡುಗರ ಮುಗಿದೆಲ್ಲ ಚಂದ. ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಹಲಗಲಿ ಊರ ಕಂಟ್ರಿ ಕುಡ್ 80 ವರ್ಷದ ಮುದುಕ್ ಸತ್ತ ಬದ್ಕ್ಯಾಳ್ರಿ, ಸತ್ತ ಬದ್ಕ್ಯಾಳ. ಬಿಜಾಪುರ ಜಿಲ್ಲಾ ಬದಾಮಿ ತಾಲೂಕ್ನ್ಯಾಗ ಮೆಳ್ಳಿಗೇರಿ ಊರಾಗ 8 ವರ್ಷದ ಹುಡುಗನ ಮ್ಯಾಗ ಬಾಲತ್ಕಾರ ಆಗೈತ್ರಿ. 70 ವರ್ಷದ ಮುಕ್ಕಿದ ಕಿರ್ಮಿಗೆ ಲಾರಿಗೆ ಡಿಕ್ಕಿ ಹೊಡೆದ 60 ಮಂದಿ ಸತ್ತಾರ್ರಿ, 60 ಮಂದಿ. ಏನ್ ಬಡದ್ರು ಹಾಯ್ತಾವ್ಲೆ ಯಪ್ಪ ಇವು. ಹೇ, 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 ಹೇ.
ಅಬಾ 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 ಅಬಾ.
ಈ
ಯವ್ವ,
ಹಾಳಾದ ಹೆಂಗಸರಿಗೆ ಅರೆ ಯಾಕಾರ ಬರ್ತೈತೆ ತಿನ್ನ, ಅರೆ ಏನು ಪುಲ್ಲ ಬರ್ತೈತೆ ಪುಲ್ಲ.
ಇವ್ ಏಟದ ನೋಡಿ, ಏಟ ನೀರಾಡಕತ್ತಾನ.
ನಿಗರಾಡಬೇಕ, ನಿಗರಾಡಿದಾಗ ಗಾವಕೈತ.
ತಡಿಲೆ, ಏನ ಗಾವ್ ಮಾರ್ ಹೋಗ, ಗಾವನ್ ನನಗೇನ್ ಅವಶ್ಯಕತೆ ಇಲ್ಲ. ಯವ್ವ, ನನ್ನ ನಡ ಸಾಡ್ಲಾ.
ಮುರಿತಿರೋ ಯಪ್ಪ, ನಮ್ಮ ರಾಡ ಮುರಿತಿರೋ.
ಹೇ ಪ್ರಭು, ಹೇ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ಏ ಕ್ಯಾವ ಏನಾತು ನಂಗ?
ಅಲ್ಲೇ ಹುಡುಗಿ, ನಾ ಪೇಪರ್ ಓದ್ಕೊ,
ತಡಿ ತಡಿ, ಇನ್ನೂ ಹೇಳಿಲ್ಲ, ಆಟ ಅವಸರ ಮಾಡಬೇಡ. ನೀವು ಒಮ್ಮೆಲೆ ಲಾಸ್ಟಿಗೆ ಹೋಗ್ಬೇಡ, ತಡಿ ಒಂದ್ ಸ್ವಲ್ಪ. ಅಲ್ಲಿ ಎದುರಿಂದ ಹೆಂಗಸರು ಬರ್ತಾರ, ನೀನು ಪೇಪರ್ ಓದಾಕತ್ತಿದ್ಯಾ, ಒಂದ್ ಕಡೆ ಕುಂತು ಓದ್ಬೇಕಪ್ಪ. ಅದು ಬಿಟ್ಟು ಎದುರೇ ಬರೋ ಹುಡುಗಿಯರಿಗೆ ತಡಿಲೆ,
ನಾ ಪೇಪರ್ ಓದ್ಕೊತ ಬರ್ತೀನಿ ನೀನು.
ಅವಸರದಾಗ ಉದರ್ ಬಿದ್ದೆ. ತಡಿ ಒಂದ್ ಸ್ವಲ್ಪ, ಹೇಳಾಕತ್ತಿದ್ದಿ, ಹೇಳಾಕತ್ತಿ ಬಿಟ್ಟಿಲ್ಲ ಹಂಗ. ಒಂದ್ ಕಡೆ ಕುಂತು ಓದಾಕ ನಿಮ್ಮ ಅಪ್ಪನ ಗಂಟು ಹೋಕೈತೇನ?
ನಾ ಪೇಪರ್ ಸಂಜೆ ಕೂತು ಓದಿದ್ಯಾಕ? ಇಟ್ಟು ಮಂದಿ ಕೂತು ಓದಿದ್ರೆ ಏನ್ ಬ್ಯಾಡ ತಗೊಂಡ್ ಕೂತಾರು.
ನಮ್ಮಂತ ಚಿಗರಿ ಮಿಶಿ ಹುಡುಗರು ನೋಡ್ರ ಇವ್ರ ಕಣ್ಣು ನಾಲ್ಕಕ್ಕವೆ ನಾಲ್ಕ.
ಇಲ್ಲ ಎಂಟಕ್ಕೋ.
ನಾ ಪೇಪರ್ ಓದ್ಕೊತ್ ನೋಡ್ದೆ, ನೋಡಿದೆ ನೀನು?
ಹಾ, ನೋಡಿದೆ.
ನೋಡಿದ್ರೆ ಬೇಕ್ ಬೇಕಂತ ಆದ ನಮಗ ಬಾಯಿ ಬಂದಂಗ ಮಾತಾಡ್ತಾ ಇಲ್ಲ. ಎಟ್ಟ ನಿನ್ ದಿಮಾಕ ಡೆವಲಪ್ ಇದ್ದೀನಿ.
ಯಾಕೆ?
ನೀ ಯಾರ ಏನ್ ಮಾಡಿ ನಿನ್ನ ಹರ್ರೆ ಮಾಡ್ತೈತೆ ಹರ್ರೆ.
ಏನ್ ಮಾಡ್ತೈತಿ ಹರೇ? ಯಾಕೆ, ಏನಂತ ನಿನ್ನ ಮೈ ಏನಾರ ಮಾತಾಡ್ತೀಯಲ್ಲ?
ನನ್ನ ಮೈ ಹಾದಿ ಹಾಳದ ಕೂತ್ ತಿಕ್ಕಿಸ್ಕೊಳ್ಳಂಗೈತೆ.
ಹಾ.
ಕರಿಕಂಟಿ ಮೂಲೆ ತಿಕ್ಕೇನಂದಿಟ್ಟ.
ವಲ್ಯಪ್ಪ, ಆ ಶಕ್ತಿ ನನ್ನಲ್ಲಿಲ್ಲ. ಒಟ್ಟ ಗಂಡಸರ್ ಕಂಡ್ರ ನಮಗ ಆಗಂಗಿಲ್ಲ.
ಎಲ್ಲ ಯಾಕೆ ಆಗುದಿಲ್ಲ?
ಯಾಕ ಆಗುದಿಲ್ಲ ಅಂತ ಏನ್ ಹೇಳ್ಬೇಕು? ನಮ್ಮಪ್ಪ ಹೇಳ್ಯಾನ, ಗಂಡಸರ್ ಕೈ ಮೈ ಕೈ ಮುಟ್ಟಿಸ್ಕೋಬೇಡ ಅಂತ.
ಮುಟ್ಟಿದ್ರೆ ಬ್ಯಾಡ ತರ ನನ್ನ ಮಾತು.
ನನಗ ಆಗೋದಿಲ್ಲ, ನಿಂದ ಐತಿ ಇಲ್ಲಿ ಹೇಳ.
ಈ ಊರಿಗೆ ನಾ ಹೊಸ, ಆ ಮಿಠಾಯಿ ವ್ಯಾಪಾರ ಇಲ್ಲಿ ಆಗೋದು. ಅದಕ್ಕ ನಿಮ್ಮ ಊರಾಡ್ ತೋರಿಸ್ತೀರ ಅಂದೆ.
ನಮ್ಮೂರು ನಿಮಗ್ ತೋರ್ಸ್ಬೇಕಾ? ಯಾಕ?
ಈ ಊರಿಗೆ ನಾ ಹೊಸ, ಅದಕ್ಕ ನಮ್ಮ ಮಿಠಾಯಿ ವ್ಯಾಪಾರ ಆಗೋದ್ರಿ. ಅದಕ್ಕ ನಿಮ್ಮ ಊರ್ ತೋರಿಸ್ತೀರ ಅಂದೆ.
ಓ, ಮಿಠಾಯಿ ವ್ಯಾಪಾರಸ್ಥ ನೀ? ಬರ್ರಿ ಹಂಗಾರ, ನಮ್ಮೂರು ಬಾಜು ದೊಡ್ಡ ಊರ್ ಐತಿ, ಅದನ್ನ ತೋರಿಸ್ತೀನಿ ಬರ್ರಿ.
ಹೌದು. ನಮಗ್ ದೊಡ್ಡ ಊರ್ ಬ್ಯಾಡ್ರಿ, ಸಣ್ಣ ಊರ್ ಬೇಕಲೇ. ನಮಗ್ ಸಣ್ಣ ಊರ್ ಬೇಕ. ಸಣ್ಣ ಊರಾಗ ವ್ಯಾಪಾರ ಮಾಡ್ಬಿಡ್ತೀನಿ, ವ್ಯಾಪಾರ ಮಾಡ್ಬಿಡ್ತೀನಿ.
ಆಯ್ತು ಬರ್ರಿ, ಮಿಠಾಯಿ ಡಬ್ಬಿ ತೋರಿಸ್ತೀನಿ.
ಸ್ವಲ್ಪ ನಿಂದ್ರಲೇ ಹುಡುಗಿ, ಅಟ್ಯಾಕ ಅವಸರ?
ಯಾಕ?
ನಮಗೂ ಯಾಕ ನಿಮ್ಮ ಊರಿಗೆ ಮ್ಯಾಗ ಹೋದ್ರಾಯ್ತ. ನಮಗೂ ಯಾಕೋ ಮಿಠಾಯಿ ಬಾಳ ಬಾಳ ಬೇಜಾರಾಗೈತೆ.
ಬೇಜಾರಾಗ
ಹೋಗೈತಿರ ಒಂದಡಗನ.
ಏನಂತೈತಿ ನಿನ್ನ ಮೈ?
ನನ್ನ ಮೈ ಹಾದಿ ಆಳದ ಕೂತ್ ಇಲ್ಲೇ ಸಿಕ್ಕರ್ ದಂಡ ತಿಕ್ಕಿಸ್ಕೊಳಂಗಾಗೈತೆ.
ಹಾ.
ಬರ್ತೇನೆ ಅಂದಿಟ್ಟ.
ಅಲ್ಲ, ಇವ ಅಗರ್ ಬೀಜ ಎಲ್ಲ, ಇವ ಅಗರ್ ಅಲ್ರಿ, ಇವ ಸಿಡದ ಬೀಜ ಅದ ನೀವ.
ನಿಂತ್ರ ತಿಂಡಿ ಮಕ್ಕಳ.
ತಡಲೇ ಅಪ್ಪ, ಅಲ್ಲಿ ಮಾತಾಡಕ್ ನಡದ್ರಕ್ ನಿಂದೇನ್ ಮಾತಾಡೋದು? ತಡಿ ಒಂದ್ ಸ್ವಲ್ಪ. ಅಲ್ಲಿ ಮಾತಾಡ್ತಿರ್ತೀನಿ ನಡದ್ರಕ್ ನಂದು ಒಂದ್ ಎಲ್ಲಿ ಇಡ್ಲಿ ಗೂಟ ಅಲ್ಲಿ ಮುಂದ. ಅದ್ರಾಗ ಬೇರೆ ಹೊತ್ತು ಬೇರೆ ಆಗೈತಿ, ಕತ್ಲಾಗೈತ್ರಿ. ನಮ್ಮೂರ್ ಬಾಜು ದೆವ್ ಪವ್ ಅಡ್ಡಾಡ್ತಾವಂತ ಮಂದಿ ಹೇಳ್ತಾರ. ನನಗೂ ರಾತ್ರಿ ಆತಂದ್ರ ಬಣ ಎದ್ರಿಕ್ ಬರ್ತೈತ್ರಿಪ್ಪ. ಹೆಂಗೋ ಮಾಮ ಬರ್ತೀನಂದನ, ಇವನ್ ಜೊತೆ ಹೋದ್ರಾತು.
ಅಲ್ರಿ ಲೇಡಿ ಬಾಯ್, ಏನ್ ಯೋಚನೆ ಮಾಡತ್ರಿ?
ಏನಿಲ್ಲ ಬಿಡ್ರಿ, ಯಾರ್ ಏನ್ ಮಾಡೋದು? ಹೊತ್ತು ಬಂದಾಗ ಕತ್ತಿ ಕಾಲ್ ಹಿಡಿಬೇಕಂತ ಹಿರಿಯರ್ ಹೇಳ್ಯಾರ.
ಮಂದಿ ಅಂದಾಗ ಓಡಿಸಿ.
ಯಬಸ್ ಯಬಸ ನೀ ಯಬಸ.
<laughs>